ಹಬ್ಬ ಆಗಿದೆ. ಪ್ರತಿ ವರ್ಷ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಕಲಬುರಗಿ ನಗರದಲ್ಲಿ ಗಣೇಶ ಹಬ್ಬವನ್ನ ತುಂಬಾ ಅರ್ಥಪೂರ್ಣವಾಗಿ ಜವಾಬ್ದಾರಿಯಿಂದ ಎಲ್ಲರೂ ತಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀರಿ. ಕ್ರಮೇಣವಾಗಿ ಗಣೇಶ ಏನು ಪ್ರತಿಷ್ಠಾಪನೆಗಳಿದೆ ಕಲಬುರಗಿ ನಗರದಲ್ಲಿ ಹೆಚ್ಚಾಗ್ತಾ ಇದೆ.
ಉದ್ಘಾಟನೆ ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಹೋದ ವರ್ಷ ಒಂದು ಐದ್ನೂರ ನಲವತ್ತೈದು ಇತ್ತು ಕಲಬುರಗಿ ನಗರದಲ್ಲಿ.
ಶ್ರೀ ಗಜಾನನ ಮಹಾರಾಜ್ ಕಿ ಜೈ. ಗಣಪತಿ ಬಾಪ್ಪ, ಗಣಪತಿ ಬಾಪ್ಪ.
ಈ ವರ್ಷ ಆರ್ನೂರ ಐವತ್ತಷ್ಟಾಗಿದೆ. ಈ ವರ್ಷ ಆಲ್ಮೋಸ್ಟ್ ನೂರರಷ್ಟು ಈ ವರ್ಷ ಸಾರ್ವಜನಿಕ ಗಣಪತಿ ಪ್ರತಿಷ್ಠಾಪನೆಗಳು ಜಾಸ್ತಿ ಆಗಿದೆ.
ಎಲ್ಲ ಅಧಿಕಾರಿಗಳಿಗೂ ನಮ್ಮ ನಿಮ್ಮೆಲ್ಲರ ವತಿಯಿಂದ.
ತಮ್ಮೆಲ್ಲರಲ್ಲಿ ಆರಕ್ಷಕ ಇಲಾಖೆಯಿಂದ ನಾನು ವೈಯಕ್ತಿಕವಾಗಿ ಮತ್ತು ಕಲಬುರಗಿ ನಗರ ಪೊಲೀಸ್ ವತಿಯಿಂದ ತಮಗೆಲ್ಲರಿಗೂ ಗಣೇಶ್ ಚತುರ್ಥಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಿದ್ದೇನೆ. ವಿಘ್ನ ವಿನಾಶಕನು ನಮ್ಮೆಲ್ಲರ ಜೀವನದಲ್ಲಿರುವ ಅಡಚಣೆಗಳು, ಕಷ್ಟಗಳನ್ನ, ವಿಘ್ನಗಳನ್ನ ದೂರ ದೂರ ಮಾಡಲಿ. ಎಲ್ಲರ ಮನೆಯಲ್ಲಿ, ಮನಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆರ್ಥಿಕ ಬಲವರ್ಧನೆ ನೆಲೆಸಲಿ ಅಂತ ಹಾರೈಸುತ್ತಾ, ತಾವೆಲ್ಲರೂ ಶಾಂತಿಯಿಂದ, ಸಂತೋಷದಿಂದ, ಜವಾಬ್ದಾರಿಯಿಂದ ಈ ಹಬ್ಬವನ್ನು ಆಚರಿಸಿ ಪೊಲೀಸರಿಗೆ ತಾವು ಸಹಕಾರ ನೀಡಿ ತಮ್ಮೆಲ್ಲರ ಒಂದು ಸಂತೋಷದ ಸಂಭ್ರಮದ ಆಚರಣೆಗೆ ನಾವು ಯಾವುದೇ ತೊಂದರೆ ಕೊಡಲ್ಲ. ತಾವೆಲ್ಲರೂ ಒಳ್ಳೆ ರೀತಿ ಸಂತೋಷದಿಂದ ಆಚರಣೆ ಮಾಡಿ ಅಂತ ಹೇಳುತ್ತಾ ಮತ್ತೊಂದು ಸಲ ಮಹಾಮಂಡಳಿಯವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಸುಮಾರು ಮೂವತ್ತೆರಡು ಮೂವತ್ಮೂರು ವರ್ಷದಿಂದ ಮಹಾಮಂಡಳದ ವತಿಯಿಂದ ಈ ರೀತಿಯ ಒಂದು ವ್ಯವಸ್ಥೆಯನ್ನ ಮಾಡಿ ಎಲ್ಲವನ್ನು ಶಾಂತ ರೀತಿಯಿಂದ ನಡಿಬೇಕಂತನ್ನುವಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ಇದೇ ಈಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ನಮ್ಮೋರೇ ಆದ ಪೊಲೀಸ್ ಕಮಿಷನರ್ ಆದ ಹಾಗೂ ಈ ವ್ಯವಸ್ಥೆಗೆ ಒಂದು ಒಳ್ಳೆ ಕಳೆಯನ್ನ ತಂದುಕೊಟ್ಟು ಶಾಂತ ರೀತಿಯಿಂದ ಗಣಪತಿ ನಡ್ಲಿಕ್ಕೆ ಕಾರಣೀಭೂತರಾದಂತ ಕಮಿಷನರ್ ಸಾಹೇಬರಾದಂತ ಮಧ್ಯ ಶರಣಪ್ಪ ಸಾಹೇಬ್ರೆ, ಅವ್ರ ಜೊತೆಗೆ ಇವತ್ತು ನಮ್ಮ ಮಧ್ಯದಲ್ಲಿ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಶಿಂದೆ ಅವರಿದ್ದಾರೆ. ಮಹಾರಾಷ್ಟ್ರ ಎದಕ್ಕೆ ಪ್ರಸಿದ್ಧಿ ಇದೆ ಗೊತ್ತಲ್ಲ ನಿಮ್ಗೆ? ಗಣೇಶೋತ್ಸವ ಬಹಳ ಜೋರದಿಂದ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಎಲ್ಲೆಲ್ಲಿ ಮಾಡ್ತಾರಂದ್ರೆ ಅದು ಮಹಾರಾ ಮಹಾರಾಷ್ಟ್ರದಿಂದ ಮಹಾರಾಷ್ಟ್ರದಿಂದ ಬಂದಂತ ಶಿಂದೆ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೆ ಚಪ್ಪಾಳೆಯನ್ನ ತಟ್ಟಬೇಕು. ಗಣೇಶ್ ಮೂರ್ತಿಗೆ ಮೊದಲು ಮಾಲಾರ್ಪಣೆಯನ್ನ ಮಾಡಿ ತದನಂತರ ಬಾಲ್ ಗಂಗಾಧರ್ ಟಿಳಕ್ ಅವರ ಒಂದು ಒಂದು ಅವರಿಗೆ ಪೂಜೆಯನ್ನ ಸಲ್ಲಿಸಿ ಈ ಕಾರ್ಯಕ್ರಮವನ್ನ ದೀಪ ಬೆಳಗದ ಜೊತೆಗೆ ನಾವು ಪ್ರಾರಂಭವನ್ನ ಮಾಡಿದ್ದೇವೆ. ಬಾಲ್ ಗಂಗಾಧರ್ನಾಥ್ ಟಿಳಕ್ ಅಂತದಂತಂದ್ರೆ ಬಹುಶಃ ಅವರು ಸ್ವಾತಂತ್ರ್ಯದ ಪಿತಾಮಹ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಬಾಪೂಜಿಯವರು, ಗಾಂಧೀಜಿಯವರು ನಮಗೆ ನಾವು ತಂದೆ ಸಮಾನವಾಗಿ ನಾವು ತಿಳ್ಕೊಂತೀವಿ. ಅದಕ್ಕೆ ಬಾಪೂಜಿಯವರು ನಮಗ್ ಸ್ವಾತಂತ್ರ್ಯ ಕೊಟ್ಟಂತ ಮಹನೀಯರಂತ ನಾವು ಹೇಳ್ಕೊತೀವಿ. ಅವರಿಗೆ ಮಾರ್ಗದರ್ಶನ ಯಾರೇ ಮಾಡಿದಾರ ಅಂತಂದ್ರೆ ಅದು ಟಿಳಕ್ ಅವರು ಅಂತಂದ್ರೆ ನಾವು ಹೇಳ್ಬೇಕಾಗುತ್ತೆ. ಸುಮಾರು ಮೂರ ನೂರ ಮೂವತ್ತೈದು ನಲವತ್ತು ವರ್ಷ ಹಿಂದೆ ಸಾರ್ವಜನಿಕ ಗಣೇಶವನ್ನ ಸ್ಥಾಪನೆ ಮಾಡೋದು ಜೊತೆಗೆ ಇವತ್ತು ನಮ್ಮ ದೇಶದ ನಮ್ಮ ದೇಶದ ಒಂದು ಸಂಕೇತ, ಪ್ರತೀಕ, ಒಂದು ಸಿಂಬಾಲ್ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಗಣಪ ಅಂತಂದ್ರೆ ಗಣೇಶನ ಉತ್ಸವದ ಒಂದು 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 ಭಾವನೆ ನಮ್ಮೆಲ್ಲರ ಮನಸ್ಸಲ್ಲಿದೆ. ಅದು ಸಾರ್ವಜನಿಕ ಗಣೇಶವನ್ನ ಕೂಡಿಸಿ ಮಾನ್ಯ ಬಾಲ್ ಗಂಗಾಧರ್ ಟಿಳಕ್ ಅವರು ಇವತ್ತು ಬ್ರಿಟಿಷರನ್ನ ಓಡಿಸಾಕಿದಾರೆ ಅಂತಂದ್ರೂ ತಪ್ಪಲ್ಲ. ಈ ರೀತಿಯ ಯುವಕರನ್ನ ಎಲ್ಲರನ್ನ ಸಂಘಟನೆ ಮಾಡಿದಂತ ಬಾಲ್ ಗಂಗಾಧರ್ನಾಥ್ ತಿಲಕ್ ಅವರು ಇವತ್ತು ದೇಶದ ಪ್ರತಿಯೊಂದು ನಗರದಲ್ಲಿ ಈ ರೀತಿಯ ಸಾರ್ವಜನಿಕ ಗಣೇಶನ ಸ್ಥಾಪನೆ ಮಾಡೋದ್ರ ಜೊತೆಗೆ ಆ ವಿಸರ್ಜನೆ ಕೂಡ ಮಾಡ್ತಾರೆ. ಶಾಂತ ರೀತಿಯಿಂದ ಈ ಕಾರ್ಯಕ್ರಮ ಕೂಡ ಆಗುತ್ತೆ. ಮುಂಬೈದಲ್ಲಿ ನಡೆಯುವಂತ ಅನೇಕ ಗಣೇಶ ಮಂಡಳದ ವಿಚಾರದ ಬಗ್ಗೆ, ಪೂನಾದಲ್ಲಿ ನಡೆಯ ನಡೆಯುವಂತ ಅನೇಕ
ಭಕ್ತರು, ಇವತ್ತು ನಮೋಶಿ ಸರ್ ಹೇಳಿದಂಗೆ ಇವತ್ತು ನಾನು ಏನು ಮಿಸ್ ಮಾಡ್ತೀನಿ ಅಂತ ಅನ್ಕೊಂಡೆ, ಬಟ್ ಎಲ್ಲ ನೋಡಿದ ನಂತರ ನಾನು ಏನು ಮಿಸ್ ಮಾಡ್ತಾ ಇಲ್ಲ, ನಾನು ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ನನಗೆ ಬಹಳ ಏನು ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇಲ್ಲ, ಅಷ್ಟು ಖುಷಿ ನನಗೆ ಆಗ್ತಾ ಇದೆ. ಯಾಕಂದ್ರೆ ಆ, ನಾವು ಅಂದ್ರೆ ಸಣ್ಣ ಇದ್ದಾಗನೇ ನಮ್ಮ ಊರಲ್ಲಿನೂ ನಾವು ಒಂದು ಮಂಡಳ ಸ್ಥಾಪನೆ ಮಾಡಿದ್ದೀವಿ. ನಾವು ಏನ್ ಮಾಡ್ತಾ ಇದ್ದೀವಿ, ಒಂದು ಹತ್ತು ಹನ್ನೊಂದು ದಿನ ಮನೆ ಊಟ ಇಲ್ಲ ಏನಿಲ್ಲ, ರಾತ್ರಿನೂ ಅಲ್ಲೇ ಮಲ್ಕೋಬೇಕು, ಬೆಳಿಗ್ಗೆ ಹೋಗಿ ಎಲ್ಲ ನೋಡ್ಕೊಂಡು ಬಂದು ಮತ್ತೆ ಗಣೇಶ ಪೂಜೆ ಮಾಡಬೇಕು ಅಂತ ನಮ್ದು ಆ ಹನ್ನೊಂದು ದಿನದು ಒಂದು ರೂಢಿ ಇತ್ತು. ಬೇರೆ ಬೇರೆ ಕಾರಣಗಳಿಂದ ಅದು ಸ್ವಲ್ಪ ಬಂದಾಗಿದೆ. ಆದ್ರೆ ಇವತ್ತು ನನ್ಗೆ ಕರೆಸಿ ಒಂದು ನನ್ಗೆ ಭಾವನೆ ಆಗ್ಲಿ ಅಥವಾ ನನ್ನ ಭಕ್ತಿ ಆಗ್ಲಿ ಅದಕ್ಕೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರಂತ ನಮ್ಮ ಮಹಾಮಂಡಳ ನಾನು ಸ್ವಲ್ಪ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಬಹಳ ಹೆಮ್ಮೆದ ವಿಷಯ ಇದೆ, ಬಹಳ ಖುಷಿದ ವಿಷಯ ಇದೆ. ನಾವು ಎಲ್ಲ ನೋಡ್ತಾ ಇದ್ದೀವಿ ಒಂದು ಹತ್ತು ದಿನ.
ನಗರದಲ್ಲಿ ಇವತ್ತು ಗುಲ್ಬರ್ಗಾ ನಗರದಲ್ಲಿ ಇವತ್ತು ಗಣೇಶ್ ವಿಸರ್ಜನೆಯ ಕೊನೆ ದಿನ. ಹನ್ನೊಂದು ದಿವಸ ಬೇರೆ ಬೇರೆ ಭಾಗದ ಸಾರ್ವಜನಿಕ ಗಣೇಶನ ವಿಸರ್ಜನೆ ಮಾಡುವಂಥ ಒಂದು ದಿನ. ಹೆಚ್ಚು ಕಡಿಮೆ ಇವತ್ತು ಅರವತ್ತೊಂಬತ್ತು ಅರವತ್ತೊಂಬತ್ತು ಗಣೇಶನ ವಿಸರ್ಜನೆಯನ್ನು ಮಾಡ್ತಾರೆ. ಬೇರೆ ಬೇರೆ ಗಣೇಶ ಮಂಡಳದವರು ನಗರದ ಈ ಚೌಕನಿಂದ ಆ ವಿಸರ್ಜನೆ ಪಾಯಿಂಟಿಗೆ, ಅಂದರೆ ಅಪ್ಪನ ಕೆರೆಯವರೆಗೆ ಹೋಗಿ ವಿಸರ್ಜನೆನ ಮಾಡ್ತಾರೆ. ಪ್ರತಿ ವರ್ಷ ಕಳೆದ ಒಂದು ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷದಿಂದ ಇಲ್ಲೇನ ನಾವು ಇದೇ ರೀತಿ ಒಂದು ವೇದಿಕೆಯನ್ನು ಸ್ಥಾಪನೆ ಮಾಡಿ ಇಲ್ಲಿ ಜಿಲ್ಲಾಧಿಕಾರಿಗಳಾಗಲಿ, ಕಮಿಷನರ್ ಆಗಲಿ, ಬೇರೆ ಅಧಿಕಾರಿಗಳು, ಕಾರ್ಪೊರೇಷನ್ ಕಮಿಷನರ್ ಆಗಲಿ, ಅವರೆಲ್ಲರನ್ನ ಕರೆಸಿ ಅವರಿಗೆ ಸನ್ಮಾನ ಮಾಡಿ ಈ ವಿಸರ್ಜನೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತೇವೆ. ನಮ್ಮೆಲ್ಲರಲ್ಲಿ ಇವತ್ತು ವಿನಂತಿ ಮಾಡೋದಿಷ್ಟೇ, ಶಾಂತಿಯುತವಾಗಿ ಗಣೇಶ ವಿಸರ್ಜನೆ ನಡೀಲಿ, ಯಾವ ಐತಿಹಾಸಿಕರ ಐತಿಹಾಸಿಕರ ಘಟನೆಯನ್ನು ನಡೀಕೂಡದು. ಶಾಂತಿ ಏನು ತೋರಿಸ್ಕೊಟ್ಟುತ್ತೆ ಅಂತಂದರೆ ಶಿಸ್ತು ಶಾಂತಿ ಒಂದು ಸಂಕೇತ. ಉತ್ಸಾಹದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ, ಪ್ರೊಸೆಷನ್ನಲ್ಲಿ ಹೋಗೋಣ. ಇವತ್ತು ಸರ್ಕಾರ ಒಂದು ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮ ಇಟ್ಕೊಂಡ್ರೂ ಕೂಡ ನಮಗೆ ನೀವು ಆರಾಮಾಗಿ ನೀವು ಮಾಡಿಕೊಳ್ರಿ ಅಂತ ಅನುಮತಿ ಕೂಡ ಅನ್ಅಫಿಷಿಯಲಿ ಕೊಟ್ಟಿದ್ದಾರೆ. ನಾನು ಎಲ್ಲರಲ್ಲಿ ವಿನಂತಿ ಇಷ್ಟೇ, ಹನ್ನೆರಡು ಇಲ್ಲ ಒಂದು ಗಂಟೆವರೆಗೆ ಈ ಪ್ರೊಸೆಷನ್ ಕೆಲಸವನ್ನು ಮುಗಿಸೋಣ. ಶಾಂತಿಯನ್ನು ನಾವೆಲ್ಲರೂ ಸೇರಿ ಜನರಿಗೆ ತೋರಿಸ್ಕೊಡೋಣ. ಶಾಂತಿ ಜೊತೆಗೆ ನಾವು ಶಿಸ್ತಿನಿಂದ ಈ ಕಾರ್ಯಕ್ರಮ ಆಚರಣೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಗಣೇಶ್ ಮಹಾಮಂಡಳದವರು ಇವತ್ತು ಈ ಥರದ ಒಂದು ಕಾರ್ಯಕ್ರಮದಲ್ಲಿ ಬಾಬುರಾಜ್ ಜಾಗೀರ್ದಾರ್ ಅವರು ನಮ್ಮ ಅಧ್ಯಕ್ಷರು, ಮಾನ್ಯ ಉಪಾಧ್ಯಕ್ಷರಾದ ರಘು ಮೈಲಾಪುರ್ ಅವರು, ಸುಭಾಷ್ ಜಾಧವ್ ಅವರು, ನ ಮಾನ್ಯ ಇನ್ನೂ ಅನೇಕ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಈ ವಿಸರ್ಜನೆಯನ್ನು ವ್ಯವಸ್ಥೆಯನ್ನು ನೋಡಲಿಕ್ಕೆ ಮತ್ತು ಸಹಕಾರ ನೀಡಲಿಕ್ಕೆ ನಾವು ಕೂತಿದ್ದೇವೆ. ಎಲ್ಲರಲ್ಲಿ ವಿನಂತಿ ಮಾಡೋದು ಶಾಂತ ರೀತಿಯಿಂದ ವಿಸರ್ಜನೆ ನಡೀಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಗಣೇಶ್ ಮಹಾಮಂಡಳವನ್ನು ನಮ್ಮ ನೈನ್ಟೀನ್ ನೈಂಟಿ ಟೂದ ಸ್ಥಾಪನೆ ಮಾಡಿದ ಮಹಾಮಂಡಳ. ಇದರ ಅಧ್ಯಕ್ಷರು ಬಾಬುರಾಜ್ ಜಾಗೀರ್ದಾರರು, ಉಪಾಧ್ಯಕ್ಷರು ಗೌರವಾಧ್ಯಕ್ಷರು ಶಶೀಲ್ ನಮೋಶಿಯವರು, ಆಮೇಲೆ ಬ ಸುಭಾಷ್ ಜಾಧವ್ ಅವರು, ರಾಘು ಮೈಲಾಪುರರು ಎಲ್ಲರೂ ಅದಾರೆ. ಇದು ಒಂದು ಒಳ್ಳೆಯ ರೀತಿಲಿಂತ ನಾವು ಮಾಡಿದೆವು. ಗಣೇಶ್ ಮಹಾಮಂಡಳ ಎಲ್ಲರಿಗೂ ಇದು ಸಮಾಧಾನ ಶಾಂತಿಯುತಕ್ಕಾಗಿ ಎಲ್ಲರೂ ಕಾಪಾಡಬೇಕಾಗಿ ವಿನಂತಿ.